ಆನ್ಲೈನ್ ಇನ್ಫ್ಲುಯೆನ್ಸ್ ಅನ್ನೋದು ಯಾರಿಗೂ ಬೇಕು ಆನ್ಲೈನ್ ಇನ್ಫ್ಲುಯೆನ್ಸರು ಪ್ರೊಫೆಷ್ನಲ್ ಆಗಿರೋರು ಮಾಡಬೇಕಾ ಬರೀ ಬಿಸ್ನೆಸ್ ಓನರ್ಸ್ ಮಾಡಬೇಕಾ ಅಥವಾ ಮನೇಲಿರೋ ಹೌಸ್ ವೈಫ್ಸ್ ಮಾಡಬೇಕಾ ಆನ್ಲೈನ್ ಇನ್ಫ್ಲುಯೆನ್ಸ್ ಅನ್ನೋದು ಇನ್ಫ್ಲುಯೆನ್ಸರ್ ಆಗೋದು ಪ್ರತಿಯೊಬ್ಬರಿಗೂ ಬೇಕು ಬಿಸ್ನೆಸ್ ಟೈಕೂನ್ ಅಕಾಡೆಮಿ ಕರ್ನಾಟಕದ ಪ್ರತಿಯೊಬ್ಬ ಉದ್ಯಮಿಗೆ ಏನಪ್ಪ ಹೇಳ್ತೀವಿ ಅಂತ ಹೇಳಿದ್ರೆ ಆನ್ಲೈನಲ್ಲಿ ನಾವು ಕನ್ಸ್ಯೂಮ್ ಮಾಡೋಕೆ ಮೊದಲು ಕ್ರಿಯೇಟರ್ ಆದರೆ ಹೇಗಿರುತ್ತೆ ಸೊ ಇವತ್ತಿನ ಒಂದು ಲೈವ್ ಆನ್ಲೈನ್ ಲೈವ್ ಸೆಷನ್ ಲೆಟ್ ಅಸ್ ಡಿಸ್ಕಸ್ ವಿತ್ ಒನ್ ಆಫ್ ಅವರ್ ಬಿ ಟಿ ಎ ಮೆಂಬರ್ ಫ್ರಮ್ ಅ ಸಿಲ್ವರ್ಮ್ ಅ ಡೈಮಂಡ್ ಫ್ರಮ್ ಅಮಂಡ್ ಈಸ್ ಅ ಕ್ವಾಂಟಮ್ ಮೆಂಬರ್ ಫ್ರಮ್ ದೇರ್ ಹಿ ಬಿಕಮ್ ಅವರ್ ತುಮ್ಕೂರ್ ತುಮ್ಕೂರ್ ಬಿ ಟಿ ಎ ಚಾಪ್ಟರ್ ಹೆಡ್ ಆಗಿದ್ದಾರೆ ಹಿ ಇಸ್ ವರ್ಕಿಂಗ್ ಫಾರ್ ಸಮ್ ಆರ್ಗನೈಜೇಷನ್ ಆಸ್ ವೆಲ್ ಎಸ್ ಹಿ ಹ್ಯಾಸ್ ಹಿ ಇಸ್ ಅ ಫೌಂಡರ್ ಆಫ್ ಪ್ರೈಡ್ ಆಫ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ ಕೂಡ ಇದೆ ಹಾಗೆ ಈಸ್ ಎ ಮಲ್ಟಿಪಲ್ ಇನ್ವೆಸ್ಟರ್ ಗ್ರೋಯಿಂಗ್ ಬ್ಯಾಲೆನ್ಸ್ಡ್ ಆರ್ಗನೈಸ್ಡ್ ಹಾರ್ಮೋನಿ ಹ್ಯಾಪಿ ಲೈಫ್ ನಡೆಸ್ತಾ ಇದ್ದಾರೆ ನವೀನ್ ಸುರೇಶ್ ನಮ್ಮ ಜೊತೆಯಲ್ಲಿ ಯಾ ನಮ್ ನನ್ನ ಆಡಿಯೋ ವಿಡಿಯೋ ಕ್ಲಿಯರ್ ಆಗಿದೆ ಗಿಮಿ ಸಮ್ ವೇವ್ ಹಾಯ್ ಅಂತ ಹೇಳ್ಬಿಟ್ಟು ಗಿಮಿ ಅಪ್ ಶೋ ಮೀ ಸಮ್ ಲವ್ ಸಿಂಬಲ್ ಜಸ್ ಆನ್ಲೈನ್ ಅಲ್ಲಿ ಎಸ್ ಸೊ ಎಷ್ಟು ಜನ ನೀವು ಆನ್ಲೈನ್ ನಲ್ಲಿ ಇನ್ಫ್ಲೂಯೆನ್ಸಿಂಗ್ ಕೆಲಸ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ರೆ ಹಾಯ್ ಅಂತ ಟೈಪ್ ಮಾಡಿ ಓಕೆ ಕಿರಣ್ ರಾಜ್ Hi, thank you. Waiting, waiting, waiting for all of you. Okay, hi Manjana. Thank you so much for an amazing uh, emoticon. Thank you, others. Wow, so how is your day? And how is going on our online live interaction with our BTM members? Hi Rajesh, mskara, welcome. हाय विकी दीपक मंजुनाथ वेलकम प्रभाकर हाय हाय मानतेश ओके लेट मी वेव ओके सी गुरु टेडर्स ओके साई धनुष शुभ मध्याना ओके वेलकम वेलकम एवरीबॉडी हलो ಓಕೆ ಶುಭ ಮಧ್ಯಾಹ್ನ ಹಲೋ ವೆಲ್ಕಮ್ ವೆಲ್ಕಮ್ ಎವ್ರಿಬಡಿ ಶ್ರೀಷಾ ಓಕೆ ಸುಪರ್ ದ ಫಸ್ಟ್ ಅಂಡ್ ಫಾರ್ ಮೋಸ್ಟ್ ಥಿಂಗ್ ಲೈಕ್ ಒಂದು ಇಪ್ಪತ್ತೈದು ವರ್ಷಗಳಿಂದ ಇಮೇಲ್ ಅನ್ನೋದು ಇಮೇಲ್ ಯಾರಿಗ ಬೇಕು ಇವತ್ತು ಇಮೇಲ್ ಇಲ್ದಿರತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ ಎಲ್ರಿಗೂ ಇಮೇಲ್ ಇದೆ ಕರೆಕ್ಟ್ ಮೊಬೈಲ್ ಅನ್ನೋದು ಒಂಥರ ಲೈಕ್ ಲಕ್ಸುರಿ ಇತ್ತು ದೆನ್ ಮೊಬೈಲ್ ಬಿಕೇಮ್ ನೆಸೆಸಿರಿಟಿ ಎವ್ರಿಬಡಿ ಕರೆಕ್ಟ್ ಹಾಗೆ ಮೊಬೈಲ್ ನೆಸೆಸಿಟಿ ಇವತ್ತು ಆನ್ಲೈನ್ ಇನ್ಫ್ಲುಯೆನ್ಸರ್ ಅನ್ನೋದು ಹಾಗೆ ಪ್ರತಿಯೊಬ್ಬರಿಗೂ ನೆಸೆಸಿಟಿ ಏನು ಆನ್ಲೈನ್ ಇನ್ಫ್ಲೂಯೆನ್ಸ್ ಅಂತ ಹೇಳಿದ್ರೆ ಯು ಶುಡ್ ಹಾವ್ಅ ನಾಟ್ ಜಸ್ಟ್ ಇನ್ ಅಕೌಂಟ್ ಯು ಶುಡ್ ಕ್ರಿಯೇಟ್ ಅ ಕಾಂಟೆಂಟ್ ಏನ್ ಮಾಡ್ತಾ ಇರಬೇಕು ಕಾಂಟೆಂಟ್ ಹಾಕ್ತಾ ಇರ್ಬೇಕು ಇಫ್ ಯು ಆರ್ ನಾಟ್ ಪುಟ್ಟಿಂಗ್ ಕಾಂಟೆಂಟ್ ಯು ಆರ್ ಓನ್ಲಿ ಆನ್ಲೈನ್ ಅಲ್ಲಿ ಇದೀರಾ ಆದ್ರೆ ಯು ಆರ್ ಓನ್ಲಿ ಏನೋ ಏನ್ ಮಾಡ್ತಾ ಇದೀವಿ ವಿ ಆರ್ ಯೂಸಿಂಗ್ ಓನ್ಲಿ ದ ಕಾಂಟೆಂಟ್ ಕನ್ಸ್ಯೂಮ್ ಮಾಡ್ತಾ ಇದೀವಿ ಅಂದಾಗ ಏನಾಯ್ತು ಯು ಆರ್ ನಾಟ್ ಅ ಸಂಬಡಿ ಹೂಸ್ ಅ ಇನ್ಫ್ಲೂಯೆನ್ಸರ್ ಯು ಆರ್ ಗೆಟಿಂಗ್ ಇನ್ಫ್ಲೂಯೆನ್ಸ್ಡ್ ಏನ್ ಇನ್ಫ್ಲೂಯೆನ್ಸ್ ಅಂತ ಹೇಳಿದ್ರೆ ಈಗ ಬೇರೆಯವ್ರ ಪ್ರಾಡಕ್ಟ್ ಇರ್ಬೋದು ಸರ್ವಿಸಸ್ ಇರ್ಬೋದು ಅವ್ರ ಆಡ್ ಹಾಕಿದ್ರು ವಿಡಿಯೋ ಹಾಕಿದ್ರು ಇನ್ಸ್ಟಾ ಪೋಸ್ಟ್ ಹಾಕಿದ್ರು ಬ್ಲಾಗ್ ಬರೆದ್ರು ஆர் சம் அச்சீவ்மெண்ட்ஸ் தோர்சு யுவர் ஒன்லி மைண்ட் ஏனாகங் மைண்ட் ஆக ஏனாக கிரியேட்டர் ஆகும் டப் கமெண்ட் செக்ஷன் கிரியேட்டர் அந்த எஸ் கிரியேட்டர் how to create content see right now i you doing to live karikrama like that what you can do instagram facebook youtube right cora very very platforms there so what you can do you can open an account give valuable contents right so when you start giving valuable contents what happens you become an influencer well, let's start our discussion with Naveen Suresh, Hi, Naveen. ಅವರ್ ಟುಡೇಸ್ ಲೈವ್ ಡಿಸ್ಕಶನ್ ಇಸ್ ಎ ಕ್ವಾಂಟಮ್ ನಾಟ್ ಕ್ವಾಂಟಮ್ ಮೆಂಬರ್ ನಮ್ಮ ತುಮ್ಕೂರ್ ಚಾಪ್ಟರ್ ಬಿಟಿಎ ಚಾಪ್ಟರ್ ಹೆಡ್ ಕೂಡ ಆಗಿದ್ದಾರೆ ಅಂಡ್ ದ ಫಸ್ಟ್ ಆಫೀಸ್ ಇನ್ ಆಗ್ರೆ ಆಗಿರಂತದ್ದು ಒನ್ ಮಂತ್ ಆಗ್ತಾ ಬಂತು ಹಾಯ್ ನವೀನ್ ದಟ್ಸ್ ಗ್ರೇಟ್ ಟು ಸಿ ಯು ಆನ್ ಲೈವ್ ಹೇಗಿದೆ ಹೌ ಇಸ್ ಯುವರ್ ಸಂಡೇ ಯಾ ಇಟ್ಸ್ ಎಕ್ಸಲೆಂಟ್ ಸಂಡೇ ಸರ್ ಸೊ ಮಾರ್ನಿಂಗ್ ವಿಕ್ಸೈಟೆಡ್ ಟು ಬಿನ್ಲೈನ್ ಸೂಪರ್ ಎಷ್ಟು ಜನ ತುಮ್ಕೂರ್ನವ್ ಇದ್ದೀರಾ ಟೈಪ್ ತುಮ್ಕೂರ್ ಅಂತ ಚಾಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಓಕೆ ಸೊ ನವೀನ್ ಲೆಟ್ ಸ್ಟಾರ್ಟ್ ಫಸ್ಟ್ ವೆದರ್ ಸಂಬಡಿ ಇಸ್ ವರ್ಕಿಂಗ್ ಆರ್ ಬಿಸ್ನೆಸ್ ಇದೆ ಸಣ್ಣ ಮಧ್ಯಮ ವರ್ಗದ ಎಂ ಎಸ್ ಎಂ ಟಾಪ್ ಲೆವೆಲ್ ಬಿಸ್ನೆಸ್ ಇರಬಹುದು ಒನ್ ಮ್ಯಾನ್ ಶೋ ಬಿಸ್ನೆಸ್ ಇರಬಹುದು ಬ್ರಾಂಚಸ್ ಇರಬಹುದು ಮ್ಯಾನುಫ್ಯಾಕ್ಚರರ್ ಡೀಲರ್ ಡಿಸ್ಟ್ರಿಬ್ಯೂಟರ್ ಬಿಲ್ಡರ್ ಕಾಂಟ್ರಾಕ್ಟರ್ ಗೋಲ್ಡ್ ಬಿಸ್ನೆಸ್ ಹಾಸ್ಪಿಟಾಲಿಟಿ ಬಟ್ಟೆ ಬಿಸ್ನೆಸ್ ಏನೇ ಇದ್ರು ಆನ್ಲೈನ್ ಇನ್ಫ್ಲೂಯೆನ್ಸರ್ ಏನಕ್ಕೆ ಆಗ್ಬೇಕು ಆನ್ಲೈನ್ ಇನ್ಫ್ಲೂಯನ್ಸರ್ ಅಂದ್ರೆ ನೀವು ಕೂಡ ಒಬ್ಬ ಯೂಟ್ಯೂಬರ್ ನಿಮ್ದಾದಂತಹ ಪ್ರೈಡ್ ಆಫ್ ಕರ್ನಾಟಕ ಚಾನೆಲ್ ಇದೆ ವೈ ಯು ಸ್ಟಾರ್ಟ್ ದನ್ ಚಾನೆಲ್ ಸರ್ ಆಕ್ಚುಲಿ ಬಂದ್ಬಿಟ್ಟು ನಾನು ಚಾನಲ್ ನ ಒಂದು ಕೆಲವು ವಿಡಿಯೋಸ್ ಪೋಸ್ಟ್ ಮಾಡಿದ್ದೆ ಒಂದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ರು ನನ್ನ ವೈಫ್ ನನಗೆ ಇನ್ಸಿಸ್ಟ್ ಮಾಡಿದ್ಲು ಸೊ ಒಂದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಬಿಲ್ಡ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಸೊ ಅದಕ್ಕೆ ನಿಮ್ಗೆ ಏನು ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇಲ್ಲ ಅಂತ ಐ ಟುಕ್ ಇಟ್ ಸೀರಿಯಸ್ಲಿ ಅಂಡ್ ಬಿ ಟಿ ಎ ನನ್ಗೆ ಪ್ಲಾಟ್ಫಾರ್ಮ್ ಆಗಿ ಸಿಕ್ತು ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ನಾನು ಏನಾದ್ರು ಒಂದು ಸ್ಟಾರ್ಟ್ ಮಾಡಬೇಕಾಯ್ತು ನನಗೆ ವಿಡಿಯೋ ಕ್ರಿಯೇಟಿಂಗ್ ಮತ್ತೆ ಪೋಸ್ಟರ್ ಡಿಸೈನಿಂಗ್ ಸೊ ಇದು ನನ್ನ ಮೈನ್ ಸ್ಕಿಲ್ ಆಗಿದ್ರಿಂದ ಟಿ ಎ ಕಲ್ತ್ ಮೇಲೆ ದಿಸ್ ಐ ಜಸ್ಟ್ ಇಂಪ್ಲಿಮೆಂಟೆಡ್ ಏನ್ ಅನು ಮೇಡಮ್ ಡಿಜಿಟಲ್ ಸೆಷನ್ ಅಲ್ಲಿ ಏನ್ ಸಿಸ್ಟಮ್ ನ ಹೇಳ್ಕೊಟ್ರು ಸೊ ಔಟ್ ಆಫ್ ಗ್ರೋ ಯೂಟ್ಯೂಬ್ ಚಾನಲ್ ಅನ್ನೋದನ್ನ ಆ ಒಂದು ಪರ್ಟಿಕ್ಯುಲರ್ ನನಗೆ ಚಾಪ್ಟರ್ ತುಂಬಾ ಇಷ್ಟ ಆಯ್ತು ಅದನ್ನ ನಾನು ಇಂಪ್ಲಿಮೆಂಟ್ ಮಾಡ್ತಾ ಬಂದೆ ಸೊ ಒಂದೂವರೆ ಅಂದ್ರೆ ಬಿ ಟಿ ಎ ಮುಖಾಂತರ

ಪ್ರೋಸೆಸ್ ಏನಿದೆ ಅದನ್ನ ಹೆಚ್ಚು ಜನಕ್ಕೆ ರೀಚ್ ಔಟ್ ಆಗ್ಬೇಕಾದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯನ್ಸಿಂಗ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸರ್ ಆಮೇಲೆ ನಮ್ಮ ಬಿಸ್ನೆಸ್ ಓನರ್ಸ್ ಗಳಿಗೆ ತುಂಬಾ ಪ್ರಾಡಕ್ಟ್ ನ ತೋರ್ಸೋದಾಗ್ಲಿ ಅಥವಾ ಇನ್ನೇನಾದ್ರು ಒಂದು ಇಂಟ್ರಾಕ್ಟ್ ಮಾಡಕ್ಕಾಗ್ಲಿ ಇಟ್ಸ್ ಎ ಮೀಡಿಯಂ ಟು ಲಿಂಕ್ ಲಿಂಕ್ ಟು ದ ಕಸ್ಟಮರ್ಸ್ ಸರ್ ನಿಜ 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 ಮೀಡಿಯಂ ಟು ಲಿಂಕ್ ಟು ದ ಕಸ್ಟಮರ್ ದಟ್ಸ್ ಟ್ರೂ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಏನ್ ಹೇಳ್ತೀರಾ ಟೈಪ್ ಇನ್ ದ ಕಮೆಂಟ್ ಸೆಕ್ಷನ್ ನಿಮ್ದೆಲ್ಲ ಯೂಟ್ಯೂಬ್ ಚಾನೆಲ್ ಇದ್ಯಾ ಇನ್ಸ್ಟಾ ಚಾನೆಲ್ ಇದೆಯಾ ಅಂದ್ರೆ ನಾನ್ ಮಾತಾಡ್ತಾ ಇರೋದು ಎರಡ್ ತರ ಇರ್ಬೋದು ಒಂದು ಪರ್ಸನಲ್ ಪೇಜ್ ಅಥವಾ ಪರ್ಸನಲ್ ಅಕೌಂಟ್ ಅಂತ ಕರಿತೀವಿ ಇನ್ನೊಂದು ಒಂದು ನಮ್ಮ ಬಿಸ್ನೆಸ್ ಸಂಬಂಧಪಟ್ಟಂತ ಹಾಬಿಗ್ ಸಂಬಂಧಪಟ್ಟಂತ ಒಂದು ಪ್ರೊಫೆಷನಲ್ ಪೇಜ್ ಇರಬೇಕು ಡೂ ಯು ಹಾವ್ ಇಟ್ ಲೈಕ್ ನನ್ನ ಹೆಸರು ವಿ ಆರ್ ಸೊ ನನ್ನ ಹೆಸರಲ್ಲಿ ಪರ್ಸನಲ್ ಬೇರೆ ಫೇಸ್ಬುಕ್ ಅಕೌಂಟ್ ಇದೆ ಇನ್ಸ್ಟಾಗ್ರಾಮ್ ಇದೆ ಬಟ್ ಬಿಸ್ನೆಸ್ ಹೆಸರು ಬಂದು ಕರ್ನಾಟಕ ಬಿಸ್ನೆಸ್ ಟೈಕೋನ್ ಕೋನ್ ಮಾಸ್ಟರ್ ಕೋ ಸತ್ಯ ಸೊ ಸಮ್ ಡಿಫ್ರೆಂಟ್ ಪೇಜಸ್ ಸೊ ಏನಾಗುತ್ತೆ ಲೈಕ್ ನಾವು ಕಾಂಟೆಂಟ್ನೇ ಪರ್ಸ್ನಲ್ ಪೇಜ್ ಇಸ್ ಡಿಫ್ರೆಂಟ್ ಅಂಡ್ ಯುವರೆಂಟ್ ಸೊ ಬ್ರಾಂಡ್ ಐಡೆಂಟಿಟಿ ಮಾಡ್ಕೊಂಡಾಗ ಏನಾಗುತ್ತೆ ಸೊ ವಿಟ್ ಇನ್ಫ್ಲೂಯನ್ಸ್ ಬಿಲ್ಡ್ ಮಾಡ್ತಾ ಹೋಗಬೇಕು ಸೊ ಯಾವ ಯಾವ ತರದ ಕಾಂಟೆಂಟ್ ನಿಮ್ಗೆ ತುಂಬಾ ಇಷ್ಟ ನವೀನ್ ಅವ್ರ ನೀವು ಮಾಡ್ ಹಾಕೋದ್ರಲ್ಲಿ ಸರ್ ನನ್ಗೆ ನ ನಾವು ಇಂಟರ್ವ್ಯೂ ಮಾಡ್ತಾ ಅವ್ರದ್ದು ಏನು ಸ್ಟ್ರಗಲ್ಸ್ ಇರುತ್ತೆ ಅದನ್ನ ನಾನು ಒಂದು ಮಾಡ್ಕೊಂಡಿದೀನಿ ಸರ್ ಸೊ ಆ ಕಾಂಟೆಂಟ್ ನಂಗೆ ತುಂಬಾ ಇಷ್ಟ ಆಗುತ್ತೆ ಆಮೇಲೆ ಇನ್ ಕೆಲವು ಟ್ರಾವೆಲ್ ವ್ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ ಸೊ ಎಲ್ಲಾರು ಹೋದಾಗ ಟ್ರಾವೆಲಿಂಗ್ ಹೇಗಿತ್ತು ಆಮೇಲೆ ನಮ್ಮ ವೈಫ್ ಬೃಂದಾಶಿ ಅವಳು ವುಮೆನ್ ಓರಿಯೆಂಟೆಡ್ ಆಗಿ ಕೆಲವು ಕಾಂಟೆಂಟ್ಸ್ ನ ಇದ್ ಮಾಡ್ತಾರೆ ಸೊ ಆರ್ ವರ್ ಟು ಮಲ್ಟಿಪಲ್ ಉದ್ಯಮಿ ಜೊತೆ ಮಾತಾಡಿದಾಗ ಇಂಟರ್ವ್ಯೂ ಮಾಡಿ ತೆಗೆದು ನೀವು ಚಾನೆಲ್ ಹಾಕದೇ ಬೇರೆ ತುಂಬಾ ಸ್ಫೂರ್ತಿ ಸಿಗುತ್ತೆ ಟ್ರಾವೆಲ್ ಬ್ಲಾಗ್ ಮಾಡಿದಾಗ ಇನ್ನೊಬ್ರು ನಿಮ್ಮ ವಿಡಿಯೋ ನೋಡಿದಾಗ ಇನ್ಪ್ಯಾಕ್ಟ್ ಆ ಜಾಗ ಹೋಗಬೇಕು ಹೋಗ್ಬೇಕು ನೀವು ಹೋಗಿ ಬಂದಿರೋದನ್ನ ಅಥವಾ ಅಲ್ಲಿಂದ ವಿಡಿಯೋ ಶೂಟ್ ಮಾಡಿ ಆದಾಗ ಎಜುಕೇಶನ್ ಆಗುತ್ತೆ ಸೂಪರ್ ನಿಮ್ಮ ಯೂಟ್ಯೂಬ್ ಚಾನೆಲ್ ಮಾನಿಟೈಸ್ ಆಗಿದೆಯಾ ಮಾನಿಟೈಸ್ ಆಗಿದೆ ಎಷ್ಟು ವರ್ಷದಿಂದ ಮಾನಿಟೈಸ್ ಆಯ್ತು ಸರ್ ಆಕ್ಚುಲಿ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು ಸ್ವಲ್ಪ ಅದನ್ನ ಮತ್ತೆ ಬಿಟಿಐ ಕಡೆಯಿಂದ ಅನು ಮೇಡಮ್ ರೀಸೆಂಟ್ಲಿ ಒನ್ ಟು ಮಂತ್ಸಲ್ಲಿ ಅದನ್ನ ಸಾಲ್ವ್ ಮಾಡ್ಕೊಂಡಿದೀನಿ ಸೊ ಇಟ್ ಇಸ್ ಬಿನ್ ಮೋನಿಟರ್ಸಿಂಗ್ ಅಂಡ್ ಇದು ಆಗ್ತಾ ಇದೆ ಸರ್ ಸೂಪರ್ ವೆರಿ ನೈಸ್ ಗ್ರೇಟ್ ನಾನ್ ನವೀನ್ ಲೈಕ್ ಹೌ ಟು ಲೀವ್ ಎ ಬ್ಯಾಲೆನ್ಸ್ಡ್ ಲೈಫ್ ಲೈಕ್ ಹೌ ಲೈಕ್ ಯು ನೋ ಬಿಟಿಎ ಜಾಯಿನ್ ಆಗ್ ಬನ್ನಿ ಹೌ ಆರ್ ಯು ಲೀವಿಂಗ್ ಎ ಬ್ಯಾಲೆನ್ಸ್ಡ್ ಲೈಫ್ ಹಾ ಸರ್ ಫಸ್ಟ್ ಬಿಕೆ ಜಾಯಿನ್ ಆಗ್ತಿದಂಗೆ ನಮ್ಗೆ ಫಸ್ಟ್ ಹೆಲ್ತ್ ಬಗ್ಗೆ ಕಾನ್ಶಿಯಸ್ನೆಸ್ ಕೊಡ್ತಾರೆ ಸೊ ಹೆಲ್ತ್ ನಾವು ಯು ನೀಡ್ ಟು ಪ್ರಯೋರ್ಟ್ ಆಸ್ ದ ಹೆಲ್ತ್ ಫಸ್ಟ್ ಹೆಲ್ತ್ ಆದಮೇಲೆ ನೆಕ್ಸ್ಟ್ ಫ್ಯಾಮಿಲಿ ಫ್ಯಾಮಿಲಿ ಗೆ ಟೈಮ್ ಕೊಡ್ಬೇಕು ಸೊ ಫ್ಯಾಮಿಲಿ ಗೆ ಟೈಮ್ ಕೊಡ ಟೈಮ್ ಕೊಡ್ತೀವಿ ಅಂದ್ರೆ ದೆನ್ ಫ್ಯಾಮಿಲಿ ವಿಲ್ ಸಪೋರ್ಟ್ ಆಸ್ ಇನ್ ಆಲ್ ಕಾಸ್ಪೆಕ್ಟ್ಸ್ ಸೊ ಅಲ್ಲ ಆದ್ಮೇಲೆ ನೆಕ್ಸ್ಟ್ ನಮ್ಗೆ ವಿ ಐ ನೀಟ್ ಸ್ಪೆಷಲ ಸ್ಪೆಷಲೈಸ್ ಇನ್ ಪರ್ಟಿಕ್ಯುಲರ್ ಫ್ರೀ ಸೊ ನಾವೇನ್ ಮಾಡ್ತಾ ಇದೀವಿ ಅದರಲ್ಲಿ ಒಂದು ಪರಿಪಕ್ವತೆಯನ್ನ ನಾವು ಕಂಡುಕೊಂಡ್ರೆ ಸೊ ವಿಲ್ ಬಿ ಗೆಟಿಂಗ್ ದಟ್ ನಾಲೆಜ್ ಆನಂತರ ನೆಕ್ಸ್ಟ್ ಬರುತ್ತೆ ಸರ್ ವೆಲ್ತಿ ವೆಲ್ತಿ ಆರ್ಗನೈಸೇಷನ್ ಬಿಲ್ಡ್ ಮಾಡೋದು ಆಮೇಲೆ ನಾವು ಇದನ್ನ ಕ್ರಿಯೇಟ್ ಮಾಡ್ಕೋಬೇಕು ಸರ್ ಸೊ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ನಾವು ಇಂಪ್ಲಿಮೆಂಟ್ ಮಾಡ್ಕೊಂತ ಬಂದ್ರೆ ಸೊ ಬಿ ಟಿ ಎಲ್ಲಿ ಈಗ ನಮ್ಗೆ ಒಂದು ಥಾಟ್ ಕ್ಲಿಯರೆನ್ಸ್ ಒಂದು ಪ್ರೋಸೆಸ್ ಕೂಡ ಕೊಡ್ತಾ ಇದಾರೆ ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಥಾಟ್ಸ್ ನಮ್ ಕ್ಲೆನ್ಸ್ ಆಗುತ್ತೆ ಸೊ ಏನೇ ನೆಗೆಟಿವಿಟಿ ಬೋ ಈಗ ನಾವು ರೆಗ್ಯುಲರ್ ವರ್ಲ್ಡ್ ಅಲ್ಲಿ ಇಂಟ್ರಾಕ್ಟ್ ಮಾಡ್ತಾ ಬರ ಇರುವಾಗ ವಿ ವಿ ಕ್ರಾಸ್ ವಿತ್ ಸಾರ್ಟ್ ಆಫ್ ನೆಗೆಟಿವ್ ಥಿಂಗ್ಸ್ ಸೊ ಆ ನೆಗೆಟಿವ್ ಥಾಟ್ಸ್ ಕ್ಲೆನ್ಸ್ ಆಗುತ್ತೆ ಆಮೇಲೆ ಡೇ ಪ್ಲಾನಿಂಗ್ ಇರುತ್ತೆ ಸೊ ಪ್ಲಾನಿಂಗ್ ಮಾಡಿ ಸೊ ನಾನು ಏನ್ ಮಾಡ್ಬೇಕು ಇವತ್ತಿನ ದಿನದ ಶೆಡ್ಯೂಲ್ ಸೊ ಲೈಕ್ ದಟ್ ವಿ ಕೀಪ್ ಆನ್ ವರ್ಕಿಂಗ್ ಮಾಡ್ತಾ ಬಂದ್ರೆ ಸೊ ಇಟ್ಸ್ ಬಿಕಮ್ ಪಾತ್ ಟು ಗ್ರೋ ಇನ್ ಬಿ ಅಂಡ್ ಎಂಡ್ ಗೆ ಟಿ ಎಲ್ರು ಬರ್ಲಿಕ್ಕೆ ಆಗೋದಿಲ್ಲ ಓನ್ಲಿ ಸೆಲೆಕ್ಟೆಡ್ ಅದು ಯೂನಿವರ್ಸ್ ವಿಲ್ ವಿಲ್ ಅಂಡ್ ಥ್ರೂ ಸ್ಟೂಡೆಂಟ್ ಅಂತಂಗೆ ಯಾವಾಗ ಒಬ್ಬ ಹುಡುಕಾಟದ ಒಂದು ಬಯಕೆ ಅಂದ್ರೆ ಒಂದು ಒಳಗಡೆಯಿಂದ ಒಂದು ಡಿಸೈರ್ ಕ್ರಿಯೇಟ್ ಆಗುತ್ತೆ ನಾನು ಕಲಿಬೇಕು ಬೆಳಿಬೇಕು ಜೀವನ ಬಿಸ್ನೆಸ್ ಅಂದ್ರೆ ಏನು ಹೇಗೆ ಫ್ರೀಡಮ್ ಹೇಗೆ ಲೈಫ್ ಅಲ್ಲಿ ಅಚೀವ್ ಮಾಡ್ಬೇಕು ಅಂತ ಯಾವಾಗ ಹುಡ್ಕಕ್ಕೆ ಶುರು ಆಗ್ತಾರೆ ಡೆಫಿನೆಟ್ಲಿ ಬಿಟಿಐ ಆಡ್ಸ್ ಕಾಣಕ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ನನಗೂ ನಂದು ಕೂಡ ಹಾಗೆ ಜರ್ನಿ ಬಿಟಿ ಅಲ್ಲಿ ಬಂದಿದ್ದು ಇನ್ಫ್ಯಾಕ್ಟ್ ಸುಮಾರು ಜನಕ್ಕೆ ಇದನ್ನ ಹೇಳ್ಬೇಕು ಅಂತ ಅನ್ಸುತ್ತೆ ನಾನು ಜಾಯ್ನ್ ಆಗಿ ಯಾವುದು ಬಿಸ್ನೆಸ್ ಇರ್ಲಿಲ್ಲ ಬಿಸ್ನೆಸ್ ಇರ್ಲಿಲ್ಲ ನಂದು ಪವರ್ಸ್ ಅಲ್ಲಿ ನನ್ನ ಕ್ಲೆನ್ಸ್ ಮಾಡಿ ಒಂದು ಇದನ್ ಕೊಟ್ರಿ ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ ಕೊಟ್ರಿ ಅಲ್ಲಿಂದ ಸಿಲ್ವರ್ ಮೆಂಬರ್ ಮೆಂಬರ್ ಸಿಲ್ವರ್ ಟು ಡೈಮಂಡ್ ಮೆಂಬರ್ ಪ್ರಮೋಷನ್ ಅದೆ ಸೊ ಡೈಮಂಡ್ ಮೆಂಬರ್ಶಿಪ್ ಅಲ್ಲಿ ನಂಗೆ ಟೈಕೋನ್ ಮೈಂಡ್ ಕ್ಲಾಸಸ್ ಎವ್ರಿ ವೀಕ್ ಅದು ಕಾಯ್ತಾ ಇದ್ದೆ ಆ ಟೈಕೋನ್ ಮೈನ್ ಕ್ಲಾಸಸ್ ಅಲ್ಲಿ ವಿಲ್ ಕೀಪ್ ಲಾಟ್ ಆಫ್ ಲರ್ನಿಂಗ್ ಅಬೌಟ್ ಅವರ್ ಬಿಸ್ನೆಸ್ ಓರಿಯೆಂಟೆಡ್ ಆಗಿ ಸೊ ಸಮ್ ಟೈಮ್ಸ್ ನಮ್ಮ ಬ್ಯಾಲೆನ್ಸ್ ಶೀಟ್ ನೋಡ್ಕೊಳ್ಳೋದಾಗ್ಲಿ ಅಥವಾ ಇನ್ನೇದಾದ್ರು ಎಂಪ್ಲಾಯಿ ಗೇಮಿಫಿಕೇಶನ್ ಕ್ರಿಯೇಟ್ ಮಾಡೋದಾಗ್ಲಿ ಆಫರ್ಸ್ ಕ್ರಿಯೇಷನ್ ಮಾಡೋದಾಗ್ಲಿ ಸೊ ವಿಲ್ ಲರ್ನ್ ಲಾಟ್ ಇನ್ ಟೈಕೂನ್ ಮೈಂಡ್ ಸೆಷನ್ ಸೊ ದಟ್ ಸೆಷನ್ ಒಂದಿನ ಮಿಸ್ ಒಂದ್ ವಾರ ಮಿಸ್ ಆದ್ರೂ ನಮ್ದು ಲೈವ್ ಸೆಷನ್ ಕೇಳೋಷ್ಟು ಇಂಪ್ಯಾಕ್ಟ್ ನಮಗೆ ಇದು ಚೆನ್ನಾಗಿರುತ್ತೆ ಸರ್ ಸೊ ಆಮೇಲೆ ಅನುರಾಧ ಮೇಡಮ್ ಮತ್ತು ಸೆಷನ್ಸ್ ಆಗಲಿ ಇವಾಗ ಅಪ್ಕಮಿಂಗ್ ಏನು ಇದಿರುತ್ತೆ ಲೇಟೆಸ್ಟ್ ಟೆಕ್ನಾಲಜಿ ಏನ್ ಬಡಿಸಬಹುದು ಸೊ ಆಮೇಲೆ ಮೋರ್ ಓವರ್ ಒಬ್ಬ ಉದ್ಯಮ್ ಈಗ ಬಿ ಟಿ ಐ ಹೆಂಗ್ ಇಟ್ಸ್ ಕೀಪ್ ಆನ್ ವರ್ಟಿ ವರ್ಟಿಕಲ್ ಇದನ್ನ ಹ್ಯಾಡ್ ಮಾಡ್ತಾ ಇರುತ್ತೆ ಸೊ ಆಮೇಲೆ ಈಗ ಉದ್ಯಮಿದಾರ ಬೆಳೆದ ಉದ್ಯಮಿದಾರ ಅಂದ್ರೆ ತನ್ನ ಬೆಳೆಸ್ಕೊಳ್ಳೋದು ಹೆಂಗ್ ಬೆಳೆಸೋದು ಇಟ್ಸ್ ಟೀನೆಕ್ಸ್ ಅನ್ನೋ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಕೊಡ್ತಾ ಬೆಳೆಸೋದಕ್ಕೆ ಸೊ ಮೇಡಮ್ ಟು ಸೊ ಮೂರ್ತಿ ಪರಿಪೂರ್ಣ ಉದ್ಯಮಿ ಏನೇನ್ ಬೇಕೋ ಎಲ್ಲಾನು ಅಲ್ಲಿ ಇರುತ್ತೆ ಥ್ಯಾಂಕ್ ಯು ಯು ಮಚ್ ಲೈಕ್ ತುಮಕೂರು ಚಾಪ್ಟರ್ ಓಪನ್ ಆಯ್ತು ಅದು ನಿಮ್ ಕಡೆಯಿಂದ ಅಂಡ್ ಐ ಆಮ್ ಸೋ ಪ್ರೌಡ್ ಆಫ್ ಯೂರ್ ಕಂಗ್ರಾಚ್ಯುಲೇಷನ್ ಅಂಡ್ ಒನ್ಸ್ ಅಗೇನ್ ಒಬ್ಬ ಉದ್ಯಮಿ ಒಬ್ಬ ಉದ್ಯಮಿ ಇದ್ದ ಮಾಡಿದಾಗ ಅವನಲ್ಲಿರೋ ಸ್ಕಿಲ್ಸ್ಕಿಲ್ಸ್ ಮತ್ತೆ ಇದನ್ನ ಒಂದ್ಸರಿ ಬಿ ಟಿ ಎಲ್ ಕ್ರಾಸ್ ಚೆಕ್ ದಟ್ ಆ ಇದನ್ನ ನಾನು ಜಸ್ಟ್ ಇನ್ನೊಬ್ಬ ಇನ್ನೊಂದು ನನ್ನ ಓನ್ ಆಗಿ ಮಾಡ್ಬೇಕಂದಾಗ ಸರ್ ಗೇವ್ ದಿಸ್ ಆಪರ್ಚುನಿಟಿ ಫಾರ್ ಗೇವಿಂಗ್ ದಿಸ್ ವಂಡರ್ಫುಲ್ ಅಪರ್ಚುನಿಟಿ ತುಮಕೂರ್ ಚಾಪ್ಟರ್ ನ ಒಂದು ಲೀಡ್ ಮಾಡಿ ಒಂದು ಆಪರ್ಚುನಿಟಿ ಕೊಟ್ಟದ್ದು ಸೊ ಇಟ್ಸ್ ಇಟ್ಸ್ ಬಿನ್ ವೆರಿ ಗ್ರೇಟ್ ಜರ್ನಿ ಸರ್ ದಿಸ್ ಇಸ್ ಮೈ ಥರ್ಡ್ ಇಯರ್ ಆಫ್ ಜರ್ನಿ ಇನ್ ಬಿಟಿ ಎಸ್ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಲಕ್ಷ ಉದ್ಯಮಗಳನ್ನ ಬೆಳೆಸ್ಲಿಕ್ಕೆ ಬೇಕಾಗಿರತಕ್ಕಂತ ಆನ್ಲೈನ್ ಆಫ್ಲೈನ್ ಏನೇನ್ ಸ್ಟೆಪ್ಸ್ ಬೇಕು ಅದೆಲ್ಲ ಮಾಡುವ ಅಂಡ್ ವಾಟ್ಸ್ ಯುವರ್ ವಿಷನ್ ತುಮಕೂರಿನ ಜನರಿಗೆ ಅಂಡ್ ಹೌ ಡು ಯು ಲೈಕ್ ಟು ಯು ನೋ ಕನ್ವೇ ದ ಮೆಸೇಜ್ ವೈ ದೇ ಶುಡ್ ವಿಸಿಟ್ ಬಿ ಟಿ ಎಚ್ ಆಫ್ಟರ್ ಅಟ್ ತುಮಕೂರ್ ಎಸ್ ಸರ್ ಈಗ ತುಮಕೂರು ಅಂದ್ರೆ ಈಗ ಆರ್ಡಿನರಿ ತುಮಕೂರಾಗಿ ಇದಾಗ್ತಾ ಇಲ್ಲ ಇಟ್ ಇಸ್ ಗೋಯಿಂಗ್ ಇನ್ ಇಟ್ಸ್ ಬಿಕಮ್ ಎ ಸ್ಮಾರ್ಟ್ ಸಿಟಿ ಅಂಡ್ ಬ್ಯಾಂಗ್ಳೂರ್ಗೆ ಪ್ಯಾರಲ್ ಆಗಿ ತುಮಕೂರು ಕೂಡ ಬಿಲ್ಡ್ ಆಗುವಂತ ಎಲ್ಲ ಆಪರ್ಚುನಿಟೀಸ್ ಇದೆ ಸೊ ವೇರ್ ದ ಬಿಸ್ನೆಸ್ ಆಪರ್ಚುನಿಟೀಸ್ ಕ್ರಿಯೇಟಿಂಗ್ ಇನ್ ತುಮಕೂರ್ ಈ ತುಮಕೂರಲ್ಲಿ ನಮ್ಮ ಬೆಳೆಯೋ ಗ್ರೋತ್ ಫೇಸ್ ಅಲ್ಲಿ ಬಂದಿರೋದ್ರಿಂದ ಸೊ ಉದ್ಯಮಿ ಉದ್ಯಮ ಬೆಳೆಯುತ್ತೆ ಇಲ್ಲಿ ಈ ಉದ್ಯಮಿ ಯಾರು ಇನ್ನೂ ಆನ್ಲೈನ್ ಇದನ್ನು ಬಳಸ್ತಾ ಇರಲ್ಲ ಆಮೇಲೆ ದೇ ವಾಂಟೆಡ್ ಟು ರೀಚ್ ಗ್ಲೋ ಲೋಕಲ್ ಟು ಗ್ಲೋಬಲ್ ರೀಚ್ ಆಗ್ಬೋದು ಇವತ್ತಿನ ಇದರಲ್ಲಿ ಸೊ ಯಾರು ಎಲ್ಲಿಂದ ಏನ್ ಬೇಕಾದ್ರೂ ಬಿಸ್ನೆಸ್ ಮಾಡಬಹುದು ಯಾರು ಯಾವ ಟೈಮ್ ಅಲ್ಲಿ ಬೇಕಾದ್ರೂ ದೇ ಕ್ಯಾನ್ ಟೇಕ್ ದರ್ ನೆಕ್ಸ್ಟ್ ಲೆವೆಲ್ ಸೊ ಆ ಒಂದು ಇದಕ್ಕೆ ತುಮಕೂರು ಆಫೀಸ್ ವಿಸಿಟ್ ಮಾಡಿ ಬಿ ಟಿ ಆಫೀಸ್ ನಿಮ್ಗೆ ಸಪೋಸ್ ಆನ್ಲೈನ್ ನಲ್ಲಿ ಮುಂಚೆ ಬಿಟಿ ಆನ್ಲೈನ್ ಆನ್ಲೈನ್ ಈಗ ಆಫ್ಲೈನ್ ಎಲ್ಲಾ ಮೂವತ್ತು ಜಿಲ್ಲೆಗಳಲ್ಲೂ ತುಮಕೂರು ಬಿ ಟಿ ಆಫೀಸಸ್ ಓಪನ್ ಆಗ್ತಾ ಇದಾವೆ ಸೊ ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೆ ಸೊ ಸಿಲ್ವರ್ ಮೆಂಬರ್ಶಿಪ್ ಆಗ್ಲಿ ಗೋಲ್ಡ್ ಮೆಂಬರ್ ಡೈಮಂಡ್ ಮೆಂಬರ್ಶಿಪ್ ಆಗ್ಲಿ ಸೊ ಆರ್ ದೇರ್ ಟು ಕ್ಲಾರಿಫೈ ಯುವರ್ ಡೌಟ್ಸ್ ಅಂಡ್ ಕೋರ್ಸಸ್ ಬಗ್ಗೆ ಆಗ್ಲಿ ಯಾವ್ದು ನೋಡ್ಬೇಕು ಯಾವ್ದು ಇದು ಮಾಡ್ಕೊಳ್ಬೇಕು ಅಂದ್ರೆ ಒಂದು ವಿಶಾಲವಾದ ಸಮುದ್ರಲ್ಲಿ ಕನೆಕ್ಟ್ ಮಾಡಿ ಕೆಲವರಿಗೆ ಕಾನ್ಫಿಡೆಂಟ್ ಧೈರ್ಯ ಡಿಜಿಟಲ್ ನ ಕನೆಕ್ಟ್ ಮಾಡಲಿಕ್ಕೆ ಬಿಟಿಎ ಆಫ್ಲೈನ್ ಚಾಪ್ಟರ್ ಓಪನ್ ಆಗಿದೆ ಕನೆಕ್ಟಿವಿಟಿ ಪಾಯಿಂಟ್ ಟಚ್ ಪಾಯಿಂಟ್ ಸೊ ಕಾನ್ಫಿಡೆಂಟ್ ಜಾಸ್ತಿ ಆಗ್ಲಿಕ್ಕೆ ಟೆಕ್ನಾಲಜಿನ ಹ್ಯಾಂಡ್ಸ್ ಆನ್ ತೋರ್ಸ್ಲಿಕ್ಕೆ ಏನೇನ್ ಮಾಡ್ಬೇಕು ಹೇಗ್ ಬೆಳಿಬೇಕು ಅನ್ನೋದಕ್ಕೆ ವಂಡರ್ಫುಲ್ ಡಿಯರ್ ಥ್ಯಾಂಕ್ ಯು ಸೊ ಮಚ್ ಒನ್ ತಿಂಗ್ಳಾಗ್ತಾ ಬಂತು ಹೇಗಿದೆ ಜರ್ನಿ ತುಮಕೂರು ಚಾಪ್ಟರ್ ಜರ್ನಿ

ಸೊ ಪ್ರತಿಯೊಬ್ಬ ಉದ್ಯಮಿಗಳು ಕಾಂಟೆಂಟ್ ಮಾಡಿದ್ರೆ ಅಡ್ವಾಂಟೇಜಸ್ ಏನು ನಾವು ಇಲ್ಲಿ ನಿಮ್ ಪ್ರಕಾರ ಸೊ ಹೌ ದಟ್ ಚಾನೆಲ್ ನಿಮ್ಗೆ ಬೇರೆ ಏನೇ ಬೆನಿಫಿಟ್ ಕೊಟ್ಟಿದೆ ಅಪಾರ್ಟ್ ಫ್ರಮ್ ಮಾನಿತೈಸಿಂಗ್ ಆರ್ ಎನಿಥಿಂಗ್ ಎಲ್ಸ್ ಲೈಕ್ ಪರ್ಸನಲಿ ಫ್ಯಾಮಿಲಿ ನಲ್ಲಿ ಫ್ರೆಂಡ್ ಸರ್ಕಲ್ ಅಲ್ಲಿ ನೀವು ಯೂಟ್ಯೂಬರ್ ಆಗಿರೋದ್ರಿಂದ ಅಂದ್ರೆ ಕಾಂಟೆಂಟು ಕ್ರಿಯೇಟ್ ಮಾಡ್ತಾ ಇರ್ಬೇಕು ಸರ್ ಸೊ ಅಲ್ಲ ನಾನ್ ಅಡ್ವಾಂಟೇಜಸ್ ಏನು ಅಂತ ಕೇಳ್ತಿರೋದು ಅಡ್ವಾಂಟೇಜ್ ಅಂದ್ರೆ ಯು ಆರ್ ಡೂಯಿಂಗ್ ದಿಸ್ ಯೂಟ್ಯೂಬ್ ಓಪನ್ ಮಾಡಿದ್ಮೇಲಿಂದ ಅನ್ಎಕ್ಸ್ಪೆಕ್ಟೆಡ್ ಖುಷಿ ಮೂಮೆಂಟ್ಸ್ ಆರ್ ವಾಟ್ ಅಡ್ವಾಂಟೇಜ್ ಅಡ್ವಾಂಟೇಜ್ ಯು ಗಾಟ್ ಇಟ್ ಅಂದ್ರೆ ನಮ್ಮ ಪರ್ಸನಲ್ ಲೈಫ್ ನಾವು ಎಂಜಾಯ್ ಸರ್ ಸೊ ಏನೇ ಒಂದು ಸಂತೋಷದ ಮೂವ ಶೇರ್ ಮಾಡ್ಕೊಳ್ಬಹುದು ಅಥವಾ ಇನ್ನೇ ನಾವು ಅಚೀವ್ಮೆಂಟ್ಸ್ ಮಾಡಿದ್ರೆ ಅದನ್ನ ನಾವು ತೋರಿಸ್ಕೊಳ್ಬಹುದು ಆಮೇಲೆ ನಮ್ಮ ಪರ್ಸನಾಲಿಟಿಗೂ ಡೆವಲಪ್ಮೆಂಟ್ ಆಗುತ್ತೆ ಸರ್ ಪರ್ಸನಾಲಿಟಿ ಜಾಸ್ತಿ ಆಗುತ್ತೆ ಡಿಸಿಪ್ಲೀನ್ ಕಮ್ಯುನಿಕೇಶನ್ ಎಡಿಟಿಂಗ್ ರೈಟ್ ನಮ್ಮ ಥಾಟ್ಸ್ ನ ಬೇರೆಯವ್ರಿಗೆ ಅವ್ರಿಗೆ ನಾವ್ ಹೆಂಗೆ ನಮ್ಮ ಐಡಿಯಾಗಳನ್ನ ಹೇಗೆ ಟ್ರಾನ್ಸ್ಫರ್ ಬಿಸ್ನೆಸ್ ಯೂಸ್ ಬೇರೆ ವೆನ್ ದೇ ಸ್ಟಾರ್ಟ್ ಲೈಕ್ ನಿಮ್ಮ ಆಂಗಲ್ ಏನ್ ಹೇಳಕ್ ಇಷ್ಟ ವೈ ಬಿಸ್ನೆಸ್ ಓನರ್ ಶುಡ್ ಬಿ ಅನ್ ಆನ್ಲೈನ್ ಇನ್ಫ್ಲೂಯನ್ಸರ್ ಏನಕ್ಕೆ ಆಗ್ಬೇಕು ಈಗ ಆನ್ಲೈನ್ ಇನ್ಫ್ಲುಯೆನ್ಸರ್ಸ್ ಅಂದ್ರೆ ಈಗ ಸರ್ಟನ್ ಡೇವಿಲ್ ಅವ್ರಿಗೆ ಒಂದ್ ಮ್ಯಾಥಲ್ಲಿ ಇನ್ಫ್ಲುಯೆನ್ಸರ್ ಆಗಿರ್ತಾರೆ ಬಟ್ ವೆನ್ ಇಟ್ ಕಮ್ಸ್ ಟು ಆಂಟರ್ಪ್ರೀನರ್ ಅಂದ್ರೆ ಅವ್ರಿಗೆ ಅವ್ರ ಬಿಸ್ನೆಸ್ ಬಗ್ಗೆ ಡೆಪ್ ಗೊತ್ತಿರುತ್ತೆ ಆ ಡೆಪ್ ಗೊತ್ತಿರೋದ್ರೆ ಅವ್ರು ಯಾವ ತರ ಪ್ರೆಸೆಂಟ್ ಮಾಡ್ಕೊಳ್ಬಹುದು ಯಾವ ತರ ನಮ್ಮ ಪ್ರೆಸೆಂಟ್ ಪ್ರೆಸೆಂಟೇಶನ್ ಮಾಡ್ಕೊಂಡ್ರೆ ನಮ್ಮ ಬಿಸ್ನೆಸ್ ಲೀಡ್ಸ್ ಹೆಂಗ್ ಜನರೇಟ್ ಮಾಡ್ಕೊಳ್ಬಹುದು ಆ ಲೀಡ್ಸ್ ಇಂದ ನಮ್ಗೆ ನೆಕ್ಸ್ಟ್ ಲೆವೆಲ್ ಗೆ ಹೇಗೆ ನಾವು ತಗೊಂಡ್ ಹೋಗಬಹುದು ಬಿಸ್ನೆಸ್ ಪ್ರಾಫಿಟ್ ಎನ್ಹಾನ್ಸ್ ಮಾಡ್ಕೊಂಡು ಹೋಗೋದು ಹೇಗೆ ಸೊ ಎವ್ರಿಥಿಂಗ್ ಆ ಒಂದು ಇದ್ರಲ್ಲಿ ಪ್ರೋಸೆಸ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಸರ್ ಆದ್ರೆ ಟು ಬಿ ನೆಕ್ಸ್ಟ್ ಲೆವೆಲ್ ಸೂಪರ್ ಸೂಪರ್ ನೈಸ್ ನವೀನ್ ಥ್ಯಾಂಕ್ ಯು ಫಾರ್ ಜಾಯ್ನಿಂಗ್ ಹೈ ಸೊ ಆಂಟರ್ಪ್ರಿನರ್ಟ್ ಈಸ್ ಯುವರ್ ಚಾಲೆಂಜ್ ವೈ ಯು ಆರ್ ನಾಟ್ ಆನ್ಲೈನ್ ನಲ್ಲಿ ನಿಮ್ಮ ಅಕೌಂಟ್ ಓಪನ್ ಮಾಡಿದ್ರು ಬ್ರ್ಯಾಂಡ್ ಪೇಜ್ ಓಪನ್ ಮಾಡಿದ್ರು ಯಾಕೆ ನೀವು ನಿಮ್ಮ ಕಾಂಟೆಂಟ್ ಹಾಕ್ತಾ ಇಲ್ಲ ವಾಟ್ಸ್ ರೀಸನ್ ಟೈಪ್ ಇನ್ ದ ಕಮೆಂಟ್ ಸೆಕ್ಷನ್ ಶೆಡ್ಯೂಲ್ ಎ್ರಿ ಡೇ ಒನ್ ಪೀಸ್ ಆಫ್ ಕಾಂಟೆಂಟ್ रील लांगे शार्ड फार्मेट विडियो वीडियो और कस्टमर टेस्टमीफर वीडियो यू ह लाट वेरिटी फेस्सी प्रॉडक्टिस हाँ वाक्सम शाप शो रूम निर्मा सर्विस ನೀವೇ ಮಾಡ್ಬೇಕಂತಿಲ್ಲ ಅಟ್ಲೀಸ್ಟ್ ನಿಮ್ಮ ಸ್ಟಾಫ್ ಕಡೆಯಿಂದ ಮಾಡಿಸ್ಬೋದು ಲೈಕ್ ನಮ್ಮಲ್ಲಿ ಮೈಸೂರಲ್ಲಿ ಒಬ್ಬರು ಇದಾರೆ ಆನಂದ್ ಬ್ರದರ್ಸ್ ಅಂದ್ಬಿಟ್ಟು ಅಂಡ್ ಹಾವ್ ಮಲ್ಟಿಪಲ್ ಸ್ಟೋರ್ಸ್ ಒನ್ಸ್ ಲರ್ನ್ ದಿಸ್ ಟು ಡೆಡಿಕೇಟೆಡ್ ಪೀಪಲ್ ನ ಆಫೀಸ್ ಅಲ್ಲಿ ಯಾಕಂದ್ರೆ ಅವ್ರದ್ದು ಒಂಬತ್ತು ಸ್ಟೋರ್ಸ್ ಇದೆ ಡೆಡಿಕೇಟೆಡ್ ಆಫೀಸ್ ಸ್ಟಾಫ್ ನ ಅವ್ರ ಏನ್ ಮಾಡಿದ್ದಾರೆ ಪ್ರತಿ ದಿನ ಒಂದು ವಿಡಿಯೋ ಮಾಡಿ ಕ್ರಿಯೇಟಿವ್ ರೀಲ್ ಮಾಡಿ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಹಾಕಿಸ್ತಾರೆ ಅಂಡ್ ದರ್ ದೇರ್ ವ್ಯೂ ದೇರ್ ವೈಡ್ ರೀಚ್ ಆಗಿದೆ ಆನ್ಲೈನ್ ಬಂದ ಮೇಲೆ ಇನ್ಫ್ಯಾಕ್ಟ್ ಲೈಕ್ ಫೈವ್ ಇಯರ್ಸ್ ಬ್ಯಾಕ್ ನಮ್ಮಲ್ಲಿ ರುಕ್ಮಿಣಿ ಅಂತ ಹೇಳ್ಬಿಟ್ಟು ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ವಿಡಿಯೋ ಮಾಡಿದ್ರಿ ಇಟ್ ವೆಂಟ್ ವೈರಲ್ ಒಂದೂವರೆ ಲಕ್ಷ ಜನ ಯೂಟ್ಯೂಬರ್ ವಿಡಿಯೋಸ್ ನೋಡೋರು ಒನ್ ಅಂಡ್ ಹಾಫ್ ಲ್ಯಾಕ್ ಪೀಪಲ್ ಇನ್ ಯೂಟ್ಯೂಬ್ ಸೊ ಲೈಕ್ ವೆನ್ ಯು ಬಿಲ್ಡ್ ಯುವರ್ ಕಾಂಟೆಂಟ್ ಕಂಟಿನ್ಯೂಸ್ ಆಗಿ ಹಾಕಕ್ ಶುರು ಮಾಡಿದ್ರಿ ಫಸ್ಟ್ ಥಿಂಗ್ ಲೈಕ್ ಯುವರ್ ಕಮ್ಯುನಿಕೇಶನ್ ಸ್ಕಿಲ್ ಯುವರ್ ಪರ್ಸನಾಲಿಟಿ ಯುವರ್ ಹ್ಯಾಪಿನೆಸ್ ಮಾನಿಟೈಸೇಷನ್ ಜೊತೆಗೆ ಕಸ್ಟಮರ್ ಸಿ ಯು ಅಮೇಜಿಂಗ್ ಅಥಾರಿಟಿ ಆನ್ ದ ಫೀಲ್ಡ್ ಕಾಂಪಿಟೇಷನ್ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡ್ತೀವಿ ಕಾಂಪಿಟೇಷನ್ ಯಾವಾಗ ಎಲ್ರು ಮಾಡಿದಾಗ ನಾವು ಬಿಸ್ನೆಸ್ ಮಾಡ್ತಾ ಇದ್ದಾಗ ಎಲ್ರ ತರ ನಮ್ದು ಓಕೆ ಕ್ವಾಲಿಟಿ ಕೊಡ್ತೀನಿ ಪ್ರೈಸ್ ಕಡಿಮೆ ಮಾಡ್ತೀನಿ ಸೊ ಬಟ್ ವೆನ್ ಯು ಇನ್ಫ್ಲೂಯೆನ್ಸರ್ ಅಂಡ್ ಯುವರ್ ಬ್ರಾಂಡ್ ಇಸ್ ಇನ್ ಆನ್ಲೈನ್ ಸೊ ದೇ ವಿಲ್ ಸಿ ಯು ಎಸ್ ಅಥಾರಿಟಿ ಯಾವಾಗ ಅಥಾರಿಟಿ ಆಗಿ ನೋಡ್ತಾರೆ ಇನ್ಫ್ಯಾಕ್ಟ್ ಬಾರ್ಗೇನ್ ಮಾಡಲ್ಲ ಅಂತಲ್ಲ ಏನ್ ಸರ್ ಕಡಿಮೆ ಇಲ್ವಾ ಅಂತ ಕೇಳಿದ್ರು ವೆನ್ ಯು ಸೀ ಲೈಕ್ ಯು ನೋ ದಿಸ್ ಇಸ್ ಬಾಟ್ ದ ಅಥಾರಿಟಿ ಅವ್ರ ಮೈಂಡ್ ಕುತ್ಕೊಂಡ್ಬಿಟ್ಟಿರುತ್ತೆ ಇನ್ಫ್ಯಾಕ್ಟ್ ವೆನ್ ಯು ಗೋ ಟು ಅ ಬ್ರಾಂಡೆಡ್ ನಾವಲ್ಲಿ ಬಾರ್ಗಿನ್ ಮಾಡಕ್ ಹೋಗೋದಿಲ್ಲ ವೆನ್ ಲಿ ನಾನ್ ಬ್ರಾಂಡೆಡ್ ಏನೋ ಇನ್ಫ್ಲೂಯನ್ಸ್ ಕಂಪ್ನಿ ಅಲ್ಲ ಅಂತ ಏನ್ ಮಾಡ್ತೀವಿ ನಾವು ಬಾರ್ಗೇನ್ ಮಾಡಕ್ ಹೋಗ್ತೀವಿ ರೈಟ್ ಸೊ ಇವತ್ತು ಭಾನುವಾರ ಸ್ಟಿಲ್ ವೈ ಆರ್ ಡೂಯಿಂಗ್ ದಿಸ್ ಸೊ ವಿಟ್ ಜಸ್ಟ್ ಇನ್ಸ್ಪೈರ್ ಎವ್ರಿ ಬಿಸ್ನೆಸ್ ಓನರ್ ಇನ್ನೊಬ್ರು ನಮ್ಮನೆ ನವಲ್ಗುಂದ ಹುಬ್ಳಿ ಹತ್ರ ಒಬ್ರು ಅಮೇಜಿಂಗ್ ಜಾಬ್ ಯಾವುದೇ ಮನೆ ಮೇಲೆ ಅವರು ಸೋಲಾರ್ ರೂಫ್ ಟಾಪ್ ಟಾಪಕ್ ಹೋದಾಗ ಇನ್ಸ್ಟಾಲೇಷನ್ ಫಸ್ಟ್ ಸ್ಟೆಪ್ ಇಂದ ಹಿಡಿದು ಪೂರ್ತಿ ಮುಗಿಸೋವರೆಗೂ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಲೈವ್ ಮಾಡ್ತಾ ಇದ್ರು ಬಿಟಿಎನಲ್ಲಿ ಸಾವಿರಾರು ಜನ ಉದ್ಯಮಿಗಳು ಇವತ್ತು ಆನ್ಲೈನ್ ಬಂದಿದ್ದಾರೆ ಸ್ಟಾರ್ಟ್ ಶೋಯಿಂಗ್ ದರ್ ಫೇಸ್ ಆಡ್ ರನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಕಾಂಟೆಂಟ್ ಹಾಕಕ್ ಸ್ಟಾರ್ಟ್ ಮಾಡಿದ್ದಾರೆ ಸೊ ಆರ್ ಯು ಬಿಟಿಎರ್ ಟೈಪ್ ಮಿ ಅಂತ ಚಾಟ್ ಬಾಕ್ಸ್ ಅಲ್ಲಿ ನೀವು ಇನ್ನು ಯಾರು ಬಿಟಿಎ ಮೆಂಬರ್ ಆಗಿಲ್ಲ ಅಂದ್ರೆ ಯು ಕೆನ್ ಜಾಯಿನ್ ಮೈ ಮಾಸ್ಟರ್ ಕ್ಲಾಸ್ ಟೈಪ್ ಎಮ್ ಸಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಅಂಡ್ ಯು ವಿಲ್ ಗೆಟ್ ಎಂ ಯು ರಿಸೀವ್ ಎ ಡಿ ಎಂ ಸೊ ನಮ್ಮ ಬಿಟಿಎ ಮಾಸ್ಟರ್ ಕ್ಲಾಸ್ ಜಾಯಿನ್ ಆಗಿರ್ತಕ್ಕಂಥ ಲಿಂಕ್ ಬರುತ್ತೆ ಇಫ್ ಯು ವಾಂಟ್ ಲಿಂಕ್ ಗೋ ಟು ಮೈ ಬಯೋ ಇನ್ಸ್ಟಾಗ್ರಾಮ್ ಬಯೋ ನಲ್ಲಿ ಸಿಗುತ್ತೆ ಅಥವಾ ಯು ಕ್ಯಾನ್ ಗೋ ಟು ಮೈ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಮಾಸ್ಟರ್ ಕ್ಲಾಸ್ ಗೆ ಲಿಂಕ್ ಸಿಗುತ್ತೆ ಆರ್ ಗೋ ಟು ಮೈ ಬಿ ಟಿ ಎಪ್ ನಮ್ಮ ವೆಬ್ಸೈಟ್ ಡಬ್ಲ್ಯೂ ಡಬ್ಲ್ಯೂ ಮೈ ಬಿ ಟಿ ನೆಟ್ ಅಂತ ಸೊ ಅಲ್ಲಿ ನಿಮ್ಗೆ ನಮ್ಮ ಲಿಂಕ್ ಸಿಗುತ್ತೆ ಮಾಸ್ಟರ್ ಕ್ಲಾಸ್ ರಿಜಿಸ್ಟರ್ ಆಗ್ಲಿಕ್ಕೆ ಅಂಡ್ ಐ ಸಿ ಯು ಆಸ್ ಎ ಮೆಂಬರ್ ಸೊ ಯು ಕೆನ್ ಕಮ್ ಆನ್ಲೈನ್ ಇನ್ಫ್ಲೂಯನ್ಸರ್ ಆಗ್ಬೋದು ಲೀಡ್ ಜನರೇಟ್ ಮಾಡ್ಬೋದು ಅಂಡ್ ಯು ಕ್ಯಾನ್ ಯುನೋ ಗೆಟ್ ಪೇಯಿಂಗ್ಸ್ ನೀವು ಅಟ್ರಾಕ್ಟ್ ಮಾಡ್ಬೋದು ಕ್ವಾಲಿಟಿ ಲೀಡ್ಸ್ ನ ಅಟ್ರಾಕ್ಟ್ ಮಾಡ್ಬೋದು ಸೊ ಯಾವಾಗ ನಾವು ಕೆಲವು ಬಿಸ್ನೆಸ್ ಸೀಸನಲ್ ಬಿಸ್ನೆಸ್ ಇರುತ್ತೆ ಅವಾಗ ಕಂಟಿನ್ಯೂಸ್ ಆಗಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಟ್ವೆಲ್ ಮಂತ್ಸ್ ಕೂಡ ನಾವು ಏನ್ ಮಾಡ್ಬೋದು ಐ ಟರ್ನ್ ಓವರ್ ಬಿಸ್ನೆಸ್ ಮಾಡ್ಬೋದು ಬರೀ ನಾವು ಒನ್ ಮಾಡಬಹುದು ಆಫ್ ಮಾರ್ಕೆಟಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ ವಿ ಕೆ ನಾಟ್ ರೀಚ್ ಟು ದ ಹೈಯರ್ ಲೆವೆಲ್ ಸೊ ಗೆಟ್ ಇನ್ ಟು ದ ಆನ್ಲೈನ್ ಅಂಡ್ ಕಾಂಟೆಂಟ್ ನ ಕ್ರಿಯೇಟ್ ಮಾಡಿ ಅಟ್ ದ ನವೀನ್ ಸುರೇಶ್ ಅವರ ಒಂದು ಒಂದು ಒಳ್ಳೆ ಪ್ರೇರಣೆ ಸೆವೆಂಟಿ ಸಿಕ್ಸ್ ಥೌಸಂಡ್ ಫಾಲೋವರ್ಸ್ ವಾಟ್ ಲೆವೆಲ್ ಆಫ್ ಇನ್ಫ್ಲೂಯನ್ಸ್ ನವೀನ್ ನಿಮ್ಗೆ ಯಾವ್ದಾದ್ರು ಒಂದ್ ವಿಡಿಯೋ ಹೈಯೆಸ್ಟ್ ವ್ಯೂ ಎಷ್ಟು ಹೋಗಿದೆ ಹೈಯೆಸ್ಟ್ ವ್ಯೂ ಹೋಗ್ತದೆ ಸರ್ ಅವಾಗ ನಾನು ಇನ್ಶಿಯಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ನಾನು ಇದ್ ಮಾಡ್ತಾ ಇದ್ದೆ ಎಲೆಕ್ಷನ್ ಇದ್ರದ್ ಮಾಡ್ತಾ ಇದ್ದೆ ಸೊ ಆ ಕಂಟೆಂಟ್ ಹೋಗಿದೆ ಸರ್ ಮೋರ್ ದನ್ ಒಂದು ಟೆನ್ ಮಿಲಿಯನ್ ಇದು ರೀಚ್ ಆಗಿದೆ ಸರ್ ಟೆನ್ ಮಿಲಿಯನ್ ವ್ಯೂ ಆಗಿದೆ ಒಂದು ಹೈಯೆಸ್ಟ್ ವಿಡಿಯೋ ಕೂಡ ಫೇಸ್ ಎಷ್ಟು ಜನ ನೋಡಿರ್ಬೋದು ಇಮ್ಯಾಜಿನ್ ಇಲ್ಲ ನನ್ನ ಬೇರೆ ಕಾಂಟೆಂಟ್ ಹಾಕ್ಬಿಟ್ಟು ಇದ್ ಮಾಡಿದೆ

इनवे चाप्टर हेड बीटी क्वांटम लविंग हस्बैंडिकसनस्टिका रईट सो नवीन सुरेशन గెదర్ టైన్ ఆఫ్ ద ఇన్స్పరేషన్ టచ్ పైంట్ తుకూర్ చాప్టర్ ఆగ్లే అంతి ఐ విశు ఆల్ దెస్ట్ నిమ్మ యూట్యూబ్ చాలా ప్రైడ్ ఆఫ్ ప్రైడ్ ఆఫ్ ఇంట్లో ప్రైడ్ ఆఫ్ కర్ణాటక ಫಾಲೋ ಫ್ರೆಡ್ ಆಫ್ ಕರ್ನಾಟಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅವ್ರಿಗೆ ಅಂಡ್ ಯು ಕ್ಯಾನ್ ಸಿ ಹೀಸ್ ಕಾಂಟೆಂಟ್ ಅಂಡ್ ಯು ಕ್ಯಾನ್ ಸ್ಟಾರ್ಟ್ ಆಲ್ಸೋ ಗೆಟಿಂಗ್ ಇನ್ಸ್ಪಿರೇಷನ್ ಇಫ್ ಯು ಆರ್ ಇನ್ ತುಮಕೂರ್ ಆರ್ ನಿಯರ್ ಬೈ ತುಮ್ಕೂರ್ ವಿಸಿಟ್ ಪಿಟಿಎ ತುಮ್ಕೂರ್ ಚಾಪ್ಟರ್ ಅಂಡ್ ಗಿವ್ ಯುವರ್ ಲವ್ ಅಂಡ್ ವಿಶಸ್ ಟು ನವಿ ಇನ್ಸ್ಪಿರೇಷನ್ ತುಮ್ಕೂನ್ ಚಾಪ್ಟರ್ ಗ್ರೇಟ್ ಸೊ ದ ಇವತ್ತಿನ ಟಾಪಿಕ್ ಮೇಜರ್ ನಾವೇನಪ್ಪ ಮಾತಾಡಿದ್ವಿ ಅಂದ್ರೆ ಯಾವುದೇ ಉದ್ಯಮಿ ಆನ್ಲೈನ್ ಇನ್ಫ್ಲೂಯೆನ್ಸರ್ ಏನಿಕ್ ಆಗ್ಬೇಕು ಆಗ್ಬೇಕು ತುಂಬಾ ಸಿಂಪಲ್ ಆಲ್ರೆಡಿ ನೀವು ಅಕೌಂಟ್ ಓಪನ್ ಮಾಡಿದ್ದೀರಾ ಅಕೌಂಟ್ ಓಪನ್ ಮಾಡಿದ್ಮೇಲೆ ಕೆಲವ್ ಸತಿ ಕೆಲವ್ ಕಂಟೆಂಟ್ ಹಾಕ್ತೀರ ಸತಿ ಕಂಟೆಂಟ್ ಹಾಕಿಲ್ಲ ನಾನು ವಿಡಿಯೋ ಹೋಗ್ತಾ ಇಲ್ಲ ವ್ಯೂಸ್ ಬರ್ತಾ ಇಲ್ಲ ಅಥವಾ ವ್ಯೂಸ್ ಬಂದ್ರು ಯಾರು ಎನ್ಕ್ವೈರಿ ಕೊಡ್ತಾ ಇಲ್ಲ ಲೀಡ್ಸ್ ಬರ್ತಾ ಇಲ್ಲ ಲೀಡ್ ಬಂದ್ರು ಕನ್ವರ್ಟ್ ಆಗ್ತಾ ಇಲ್ಲ ಸೊ ದಿಸ್ ಆರ್ ಲೈಕ್ ಯು ಮೈಂಡ್ ಸೆಟ್ ಕೀಪ್ ಆನ್ ಡೂಯಿಂಗ್ ಐ ಟೆಲ್ ಯು ಒಂದು ಸಾವಿರ ವಿಡಿಯೋ ಮಾಡ್ಬೇಕು ಎಷ್ಟು ಮಾಡ್ಬೇಕು ಥೌಸಂಡ್ ವಿಡಿಯೋಸ್ When you do thousand video you you, you know like unknowingly that assign video viral but one video will give you the amazing authority on the online space yeah. that's great thank you so much type in the chat box how if of you want to attend my master class MC and the comment section your DM direct message you can join the master class registra and if you're not a BTM member, I'll see you as a BTM member. BTM members, I want you to be with me on live like this. One of those next coming days. Early. Thank you so much. Thank you, Navin. Thank you, sir. Thank you. Thank you all. Thank you. Thank you. Thank so you type all. in the chat box one word. How are you feeling? How is that? You know, Prati Ubaba BTM member Garajate online Bando discuss Marta. Hagenstede, feeling happy, excited, getting some value, inspiration, taking action. Mm, that's great. Thanks so much. Session Mogito, thank you all.